ಬೆಂದಕಾಳೂರಿನ ಹೃದಯ ಭಾಗದಲ್ಲಿರೋ Majestic ಬಸ್ ಸ್ಟ್ಯಾಂಡ್ನಲ್ಲಿ ಯಾವತ್ತಾದರೂ ಒಂದಿನ ಸಮಯ ಸಿಕ್ಕಾಗ ಇಲ್ಲಿ ಬಂದು ಸುಮ್ಮನೆ ಕೆಲ ಸಮಯ ಕಳೆದು ನೋಡಿ. ಜೀವನ ಏನು ಅನ್ನೋ ಕ್ಲಿಯರ್ ಪಿಕ್ಚರ್ ನಿಮ್ಮ ಕಣ್ಮುಂದೆ ಬರುತ್ತೆ. ಎಷ್ಟೋ ಜನರ ಜೀವನದ ಕಥೆ ವ್ಯಥೆಗೆ ಇದೇ Majestic ಬಸ್ ಸ್ಟ್ಯಾಂಡ್ ಸಾಕ್ಷಿಯಾಗಿ ನಿಂತಿದೆ. ಅಲ್ಲಿಗೆ ಹೋದ್ರೆ ನಿಮಗೂ ಆ ಅನುಭವ ಆಗೇ ಆಗತ್ತೆ. ಅಂಥ ಕಥೆ ವ್ಯಥೆಗಳೇ ಸ್ಯಾಂಡಲ್ವುಡ್ನಲ್ಲಿ ಚಲನಚಿತ್ರಗಳ ರೂಪದಲ್ಲಿ ತೆರೆಗೆ ಬಂದಿದ್ದಾವೆ. ಅಂಥ ಚಲನಚಿತ್ರಗಳಲ್ಲಿ Darshan ಅಭಿನಯಿಸಿರೋ Majestic ಕೂಡ ಒಂದು. Majestic ನಟ Darshan ಗೆ ನೇಮ್ ಫೇಮ್ ತಂದುಕೊಟ್ಟಿರುವಂತಹ ಸಿನಿಮಾ. ಆ ಕಾಲದಲ್ಲಿ ನಟ Darshan ಗೆ ಅಷ್ಟು ಬೇಡಿಕೆ ಇರಲಿಲ್ಲ. ಒಂದೆರಡು ಸಿನಿಮಾಗಳಲ್ಲಿ ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ರು. ಯಾವಾಗ Majestic ಅನ್ನೋ ರಕ್ತಸಿಕ್ತ ಚಿತ್ರ ಬಂತೋ ಈ ಸಿನಿಮಾ ಗಲ್ಲಾಪೆಟ್ಟಿಗೆಯನ್ನೇ ಕೊಳ್ಳೆ ಹೊಡೆದಿತ್ತು. ಅದೇ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ Darshan ಹೀರೋ ರೂಪ ಪರಿಚಯ ಆಗಿದ್ದು. ಈಗ ಅದು ಇತಿಹಾಸ. ಇನ್ನು ಇದೇ ಮೆಜೆಸ್ಟಿಕ್ನ ಬಸ್ ಸ್ಟ್ಯಾಂಡ್ನ ಬೆಂಚೊಂದರಲ್ಲಿ ಮಲಗಿದ್ದ ಯುವಕನೊಬ್ಬ ತಾನು ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಹೀರೋ ಆಗಿ ಮಿಂಚಬೇಕು, ಇದೇ ಮೆಜೆಸ್ಟಿಕ್ನಲ್ಲಿ ತಮ್ಮ ಆರಡಿ ಕಟೌಟ್ ಹಾಕುವಂಥ ದಿನಗಳು ಬರಬೇಕು ಅಂತ ಕನಸು ಕಂಡಿದ್ದ. ಆ ಕನಸು ನನಸು ಆಯಿತು. ಈಗ ಆ ನಟ ಸ್ಯಾಂಡಲ್ವುಡ್ನಲ್ಲಿ ಅಷ್ಟೇ ಅಲ್ಲ, ಬಾಲಿವುಡ್ನಲ್ಲೂ ಬಹು ಬೇಡಿಕೆಯ ಸ್ಟಾರ್. ಅಷ್ಟಕ್ಕೂ ಆ ನಟ ಯಾರು ಅಂತ ಗೊತ್ತಾಗಿರ್ಬೇಕಲ್ವಾ? ಆ ನಟ ಬೇರೆ ಯಾರೂ ಅಲ್ಲ, ಖ್ಯಾತ ನಟ ರಾಕಿ ಭಾಯ್ ಅಲಿಯಾಸ್ yash. ಹೀಗೆ ಅನೇಕರು ತಮಗೆ ಹಾಗೂ Majestic ಬಸ್ ಸ್ಟ್ಯಾಂಡ್ಗೆ ಇರುವಂತಹ ಕನೆಕ್ಷನ್ ಏನು ಅನ್ನೋದನ್ನ ಆಗಾಗ ಹೇಳ್ಕೊಳ್ತಾನೆ ಇರ್ತಾರೆ. ಅಷ್ಟೇ ಅಲ್ಲ, ಇದೇ Majestic bus stand super hit ಸಿನಿಮಾಗಳ ಒಂದು ಭಾಗವಾಗಿ ಕಾಣಿಸ್ಕೊಂಡಿದ್ದೂ ಇದೆ. ಆದರೆ ಈ Majestic ಬಸ್ ಸ್ಟ್ಯಾಂಡ್ನಲ್ಲಿ ಚಿತ್ರೀಕರಣಗೊಂಡಿರೋ ಮೊದಲ ಸಿನಿಮಾ ಯಾವುದಾಗಿರಬಹುದು ಅಂತ ಯಾವತ್ತಾದ್ರೂ ಯೋಚಿಸಿದ್ದೀರಾ? ಇಲ್ಲ ಅಂದ್ರೆ ಅದನ್ನ ನಾವೀಗ ರಿವೀಲ್ ಮಾಡ್ತೀವಿ, ಕೇಳಿಸ್ಕೊಳ್ಳಿ. ಅದು ಸಾವಿರದ ಒಂಬೈನೂರ ಎಂಬತ್ತರ ಕಾಲ. Majestic ಬಸ್ ಸ್ಟ್ಯಾಂಡ್ ನಿರ್ಮಾಣವಾಗಿ ಬರೋಬ್ಬರಿ ಹನ್ನೊಂದು ವರ್ಷ. ಸೆಮಿ ಸರ್ಕಲ್ ರೂಪದಲ್ಲಿದ್ದ Majestic ಬಸ್ ಸ್ಟ್ಯಾಂಡನ್ನ ನೋಡಿದವರೆಲ್ಲ ಹುಬ್ಬೇರಿಸ್ಬಿಟ್ಟಿದ್ರು. ಅದು ನಿರ್ಮಾಣದ ಹಂತದಲ್ಲಿರೋವಾಗಲೇ ಸ್ಯಾಂಡಲ್ವುಡ್ ನಿರ್ದೇಶಕರಂತೂ ಇಲ್ಲಿ ಒಂದಲ್ಲ ಒಂದು ದೃಶ್ಯದ ಶೂಟಿಂಗ್ ಆಗ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರು. ಅದೇ ಸಮಯದಲ್ಲಿ ಅಲ್ಲಿ ರಾಜಗಾಂಭೀರ್ಯವಾಗಿ ಹೆಜ್ಜೆ ಹಾಕ್ತಾ ಬಂದಿದ್ದು ಸಾಹಸ ಸಿಂಹ ಅಂದ್ರೆ ನಟ Vishnuvardhan ಅವರು. ದಿವಂಗತ ನಟ Vishnu dada ನಟಿಸಿದ ಸಾಹಸ ಸಿಂಹ ಸಿನಿಮಾ ಶೂಟಿಂಗ್ ಇದೇ ಮೆಜೆಸ್ಟಿಕ್ನಲ್ಲಿ ಮಾಡಲಾಗಿತ್ತು. ಇಲ್ಲಿ ಶೂಟಿಂಗ್ ಮಾಡಿರೋ ಮೊಟ್ಟ ಮೊದಲ ಸಿನಿಮಾ ಇದು. ಇದೇ ಸಿನಿಮಾದ ಮೂಲಕ Vishnu dada ಅವರಿಗೆ ಸಾಹಸ ಸಿಂಹ ಅನ್ನೋ ಬಿರುದು ಸಿಕ್ಕಿತ್ತು. ಸಾಹಸ ಸಿಂಹ ಚಲನಚಿತ್ರದ ವಿತರಕರಾಗಿದ್ದ ಮುನಿರಾಜು ಅವರು ಸಂದರ್ಶನವೊಂದರಲ್ಲಿ ಈ ವಿಷಯ ಹಂಚಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಗುಂಡೂರಾವ್ ಸರ್ಕಾರವಿದ್ದಾಗ Majestic ಬಸ್ ಸ್ಟ್ಯಾಂಡ್ ಇನ್ನೂ ಕಟ್ತಾ ಇದ್ರು. ಅದೇ ಸಮಯದಲ್ಲಿ ಸಾಹಸ ಸಿಂಹದ ಫೈಟಿಂಗ್ ಸೀನ್ನ ಶೂಟಿಂಗ್ ಮಾಡಲಾಗಿತ್ತು. ಅದು Vishnu dada ಹಾಗೂ ನಟ ಟೈಗರ್ ಪ್ರಭಾಕರ್ ಅವರ ಫೈಟಿಂಗ್ ಸೀನ್. ಅವರಿಬ್ಬರೂ ಫೈಟ್ ಮಾಡೋ ರೀತಿ ನೋಡಿನೇ ಎಲ್ಲರೂ ಸಣ್ಣಗೆ ಬೆವತು ಬಿಟ್ಟಿದ್ರು. ಅದರಲ್ಲೂ Vishnu ಸರ್ ಅವರ ಬಾಡಿ ಲ್ಯಾಂಗ್ವೇಜ್, ಅವರ ಸ್ಟೈಲ್ ಇವೆಲ್ಲವೂ ಸಿನಿಮಾ ಟೈಟಲ್ ಸಾಹಸ ಸಿಂಹಕ್ಕೂ Vishnu dada ಅವರಿಗೂ ಹೇಳಿ ಮಾಡಿಸಿದ ಹಾಗಿತ್ತು.
ಅಂದಿನ ಕಾಲದಲ್ಲೇ ಇದು ರೆಕಾರ್ಡ್ ಬ್ರೇಕ್ ಮಾಡಿದಂಥ ಸಿನಿಮಾ ಅಂತ ಮುನಿರಾಜು ಸಂದರ್ಶನವೊಂದರಲ್ಲಿ ತಮ್ಮ ಹಳೆಯ ನೆನಪುಗಳನ್ನ ಮತ್ತೊಮ್ಮೆ ಮೆಲುಕು ಹಾಕಿಕೊಂಡಿದ್ದಾರೆ. Majestic ಬಸ್ ಸ್ಟ್ಯಾಂಡ್ಗೂ ಚಿತ್ರರಂಗಕ್ಕೂ ಇರೋ ನಂಟಿನ ಬಗ್ಗೆ ನಿಮಗೆ ಇನ್ನಷ್ಟು ವಿಷಯ ಗೊತ್ತಿದ್ರೆ ಕಾಮೆಂಟ್ ಮೂಲಕ ಅದನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.